ನೋಡಿ ವೀಕ್ಷಕರೇ, ನಾನು ಅನ್ನ ಬಡಿಸ್ಕೊಂಡಿದ್ದೀನಿ. ಈ ಬಸ್ಸಾರು ರೆಡಿಯಾಗಿದೆ ನೋಡಿ. ಬಸ್ಸಾರು ಹಾಕ್ಕೊಂಡು ನಾನಿವತ್ತು ಮುದ್ದೆ ಮಾಡಿಲ್ಲ, ಹಾಗಾಗಿ ನಾನು ಇದನ್ನೇ ಸೊಪ್ಪು ಕಾಳನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಮೇಲೊಂಚೂರು ತುಪ್ಪ ಹಾಕ್ಕೊಂಡು ನೋಡಿ ತುಂಬ ರುಚಿಯಾಗಿರುತ್ತೆ. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತೇಳಿ. ಜೊತೆಗೆ ಬೇಕು ಅಂದರೆ ಒಂಚೂರು ನಿಂಬೆಹಣ್ಣು ತೊಗೊಳ್ಬೋದು. ನಿಂಬೆಹಣ್ಣು ನಮ್ಮ ಮನೆ ಖಾಲಿಯಾಗಿತ್ತು, ಹಂಗಾಗಿ ನಾನು ತೋರ್ಸೋಕ್ಕಾಗಲಿಲ್ಲ. ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು. ಯಾವ ಥರ ಬಂತು ಅಂತೇಳಿ ಹೇಳಿ ವೀಕ್ಷಕರೇ. ನೋಡಿ, ಊಟ ಮಾಡ್ತಿದ್ರೆ ಸ್ವರ್ಗ ಮೂರೇಗೇಣ ಅನ್ನಂಗೆ ಆಗ್ಬಿಡುತ್ತೆ. ಈ ಚಳಿಗೆ, ಮಳೆಗೆ, ಮತ್ತು ಶೀತ ಆದರೆ ಸ್ವಲ್ಪ ಹುಷಾರು ಕೆಟ್ಟಿದ್ರೆ ನೋಡಿ ಈ ಥರ ಮಾಡಿಕೊಂಡು ಊಟ ಮಾಡ್ಬೋದು ವೀಕ್ಷಕರೇ. Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂಚೂರು ಇದು ಅನಗೋನೆ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ, ಅನಗೋನೆ ಸೊಪ್ಪು ಸಿಕ್ಕಿತ್ತು ನನಗೆ. ನಾನೆಲ್ಲ ತೊಳೆದು ಇದು ಮಾಡೋದು ಹೆಚ್ಕೊಂಡಿದ್ದೀನಿ, ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಇದು ಹೆಚ್ಚಿಬಿಟ್ಟು ನಾನು ಒಂಚೂರು ಬಸ್ಸಾರು ಮಾಡೋಣ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ, ಅನ್ಕೊನೆ ಸೊಪ್ಪು ಫ್ರೆಶ್ ಇದೆ. ಅದು ಹೊಲದಲ್ಲಿ ಗದ್ದೆನಲ್ಲಿ ಕಿತ್ಕೊಂಬಂದಿದ್ದು, ಹಾಗಾಗಿ ಇದು ನೋಡಿ ಒಂಚೂರು ಹೆಸ್ರು ಕಾಳು ತೊಗೊಂಡಿದ್ದೀನಿ, ಇದು ತೊಳೆದು ಇಟ್ಕೊಂಡಿದ್ದೀನಿ. ಒಂಚೂರು ಹೆಸ್ರು ಕಾಳು ಹಾಕ್ತೀನಿ. ಮತ್ತು ಇಲ್ಲಿ ಹಲಸುಂಡೆ ಕಾಳನ್ನು ನೆನೆಸಿಟ್ಕೊಂಡಿದ್ದೀನಿ. ಇದು ಬಿಳಿ ಹಲಸುಂಡೆ ಕಾಳು ಎರಡು ಮಿಕ್ಸ್ ಮಾಡಿ ನಾನು ಒಂಚೂರು ಇವತ್ತು ಬಸ್ಸಾರು ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ನೀರು ಕಾಯಕ್ಕಿಟ್ಟಿದ್ದೀನಿ. ತೊಳೆದಿರೋದನ್ನು ಇದಕ್ಕೆ ಸೇರಿಸ್ತೀನಿ ನಾನು. ನೋಡಿ, ಇದೊಂಚೂರು ಸೇರಿಸ್ಕೊಂಡು ಇದಕ್ಕೆ ನಾನು ಸ್ವಲ್ಪ ಒಂದೆರಡು ಟೊಮೊಟೊ ಹಣ್ಣು ಸೇರಿಸ್ತೀನಿ. ಟೊಮೊಟೊ ಹಣ್ಣು ಬೇಯಿಸ್ಕೊಂಡು ಇದಕ್ಕೆ ಹಾಕ್ಕೊಳ್ಳೋಣ. ಬೇಯಿಸ್ಬಿಟ್ಟು ಹಾಕ್ತೀನಿ ನಾನು. ಹಾಗಾಗಿ ಬೇರೆ ಬೇಯಿಸೋಕ್ಕಿಂತ ಇದರ ಜೊತೆಗೆ ಇದು ಬೇಯಿಸ್ಕೊಂಡು ನಾನು ಈ ಕಡೆ ತಕ್ಕೊತೀನಿ ನಾನು. ಇದೊಂಚೂರು ಕುದೀತಾ ಇರಲಿ, ಅಷ್ಟೊತ್ತಿಗೆ ನಾನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡ್ಕೊತೀನಿ. ಆ ಸೊಪ್ಪನ್ನು ಅದು ಒಂಚೂರು ಒಂದು ಅರ್ಧ ಬೆಂದಮೇಲೆ ನಾವು ಸೊಪ್ಪನ್ನು ಹಾಕ್ಕೊಳೋಣ. ಸೊಪ್ಪನ್ನು ಅದು ಹೆಚ್ಚಿಬಿಟ್ಟು ಇದಕ್ಕೆ ಸೇರಿಸ್ಕೊಳೋಣಂತೆ. ಇದು ಯಾವ ಥರ ಅಂತೇಳಿ ನಿಮಗೆ ತೋರಿಸ್ತೀನಿ ವೀಕ್ಷಕರೇ. ಬಸ್ಸಾರು ತೋರಿಸಿದ್ದೀನಿ ನಾನಂತ ತರಕಾರಿ ಹಾಕಿ ಮಾಡಿದ್ದು, ಬಟ್ ಈ ಸೊಪ್ಪಿನ ಬಸ್ಸಾರು ತೋರಿಸಿರ್ಲಿಲ್ಲ, ಹಾಗಾಗಿ ನಾನು ಸೊಪ್ಪಿನ ಬಸ್ಸಾರನ್ನು ತೋರಿಸ್ತೀನಿ. ತುಂಬ ಅಂದರೆ ಸೊಪ್ಪಿನಲ್ಲಿ ತುಂಬ ರಾಜ ಅಂತಲೇ ಹೇಳ್ಬೋದು ಈ ಅನ್ಗೊನೆ ಸೊಪ್ಪು. ತುಂಬಾ ವಿಟಮಿನ್ಸ್ ಆಗಲಿ, ಒಂದು ಕಣ್ಣಿಗಾಗಲಿ ತುಂಬ ಒಳ್ಳೆಯದಿದೆ ಇದು. ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ಆರಾಮಾಗಿ ನಾವು ಮತ್ತು ವಾರಕ್ಕೊಂದ್ಸರಿನಾರು ತಿನ್ಬೋದು. ಬಟ್ ನಮಗೆ ಅನಾನುಕೂಲ ಸಿಗೋದಿಲ್ಲ. ಅನ್ಗೊನೆ ಸೊಪ್ಪು ಅಪರೂಪಕ್ಕೆ ಸಿಕ್ಕಿದೆ, ಹಾಗಾಗಿ ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ನೋಡೋಣ ವೀಕ್ಷಕರೇ, ಇದು ಯಾವ ಥರ ನಾವು ಮಾಡ್ತೀವಿ ಅಂತೇಳಿ ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಟೊಮೊಟೊ ಹಣ್ಣು ಬೆಂದಿದೆ. ನೋಡಿ, ಇದು ಒಂಚೂರು ಈ ಕಡೆ ತಕ್ಕೊತೀನಿ ನಾನು. ತಕ್ಕೊಂಡು ಒಂಚೂರು ಇದು ಹಲಸುಂಡೆ ಕಾಳು ನೆನೆಸಿಟ್ಟಿದ್ನಲ್ಲ, ಅದನ್ನ ಈ ಕಡೆ ಸೇರಿಸ್ತೀನಿ. ಸೇರಿಸ್ಬಿಟ್ಟು ಒಂದು ಸ್ವಲ್ಪ ಸೊಪ್ಪೆಲ್ಲ ಹೆಚ್ಚು ಹಾಕ್ಕೊಡ್ತೀನಿ ನಾನು, ಬೇಯ್ಕೊಳ್ಳುತ್ತೆ.
ಸಾಕು, ಒಂದು ಅರ್ಧ ಬೆಂದಿದೆ ಕಾಳು, ಹೆಸರು ಕಾಳು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಸೊಪ್ಪು ಜೊತೆಗೆ ಬೇಯ್ಕೊಳ್ಳುತ್ತೆ. ನೋಡಿ, ಅಲಸಂಡೆ ಕಾಳು ತೊಗೊಂಡಿದ್ದೆ ನಾನು, ಒಂದು ಸ್ವಲ್ಪ ಸೇರಿಸ್ತೀನಿ ಇಲ್ಲಿ. ನಿಮ್ಮ ಆಪ್ಷನಲ್ಲು ಬೇಕಾದ್ರೆ ಅಲಸಂಡೆ ಕಾಳು ಹಾಕ್ಬೋದು, ಮತ್ತು ಕಡಲೆಕಾಳು ಹಾಕ್ಬೋದು, ತೊಗರಿಬೇಳೆನೂ ಹಾಕ್ಬೋದು. ತೊಗರಿಬೇಳೆ ನಾನು ಹಾಕಿಲ್ಲ, ಬರೀ ಕಾಳು ಮಾತ್ರ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಸೊಪ್ಪನ್ನು ಹೆಚ್ಚಿಬಿಟ್ಟು ಇದಕ್ಕೆ ಹಾಕ್ತೀನಿ ನಾನು. ಸೊಪ್ಪು ಹೆಚ್ಚಾಕ್ಬಿಟ್ಟು ಜೊತೆಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ ಅದಕ್ಕೆ. ನೋಡಿ ವೀಕ್ಷಕರೇ, ಈಗ ಒಂಚೂರು ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಬಿಟ್ಟು ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಸೊಪ್ಪನ್ನು ಹೆಚ್ಕೊತಾ ಇದ್ದೀನಿ ನಾನಿಲ್ಲಿ. ಇಲ್ಲಿ ಜಾಗ ಸಣ್ಣದ್ರಾಗಿರೋದ್ರಿಂದ ನಾನು ಇಷ್ಟರಲ್ಲೇ ಮಾಡಬೇಕಾಗತ್ತೆ. ಹಾಗಾಗಿ ನೋಡಿ, ಈ ಥರ ಹೆಚ್ಚಿಬಿಟ್ಟು ಅದನ್ನು ಸೇರಿಸ್ಕೊಳ್ಳೋಣ. ನೋಡಿ, ಬೇರೆ ಸೊಪ್ಪಿದೆ, ಹೊನಗೋನೆ ಸೊಪ್ಪು. ಹೊನಗೋನೆ ಸೊಪ್ಪು ಸಿಗೋದು ಅಪರೂಪನೇ ಸ್ವಲ್ಪ, ಹಾಗಾಗಿ ಒಂದೊಂದು ಹಂಗಾಗಿ ತೋರಿಸ್ತಾ ಇದ್ದೀನಿ ಇದನ್ನು. ದಂಟಿನ ಸೊಪ್ಪಾಗಲಿ ಪಾಲಕ ಸೊಪ್ಪಾಗಲಿ ಅವೆಲ್ಲ ಸಿಕ್ಬಿಡುತ್ತೆ, ಮೆಂತ್ಯ ಸೊಪ್ಪಾಗಲಿ ಎಲ್ಲ ಮಾರ್ಕೆಟ್ನಲ್ಲಿ. ಬಟ್ ಈ ಹೊನಗೋನೆ ಸೊಪ್ಪು ಸಿಗಲ್ಲ. ಹಾಗಾಗಿ ನೋಡಿ, ನಾನು ಇದು ಸೇರಿಸ್ತೀನಿ ಇಲ್ಲಿ. ನೋಡಿ, ಸೊಪ್ಪಿಗೆ ಈ ಥರ ಹಾಕ್ಬಿಟ್ಟು ಎಲ್ಲದನ್ನು ಕಟ್ ಮಾಡಿ ಇದು ಕಡೆ ಹಾಕ್ಕೊತೀನಿ ನಾನು. ನೋಡಿ ವೀಕ್ಷಕರೇ, ಇವಾಗ ಇಲ್ಲಿ ಸೊಪ್ಪು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳೋಣ. ಸ್ವಲ್ಪ ಜಾಸ್ತಿ ಅನಿಸುತ್ತೆ ಸೊಪ್ಪು, ಬಟ್ ಅದು ಬೆಂದಾಗ ಸ್ವಲ್ಪನೇ ಆಗುತ್ತೆ. ಹಾಗಾಗಿ ಇದಕ್ಕೆ ಒಂದು ಸ್ವಲ್ಪ ಇದಕ್ಕೆ ಜೊತೆಗೆ ಉಪ್ಪು ಸೇರಿಸ್ಕೊಳ ಅಂತ ನಾನು ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ ಸ್ವಲ್ಪ. ನೋಡಿ, ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಒಂಚೂರು ಕೊತ್ತಂಬರಿ ಸೊಪ್ಪು ಸೇರಿಸ್ಬೇಕು ವೀಕ್ಷಕರೇ. ಇವಾಗ ರುಬ್ಬೋವಾಗ ಹಾಕ್ಕೊತೀನಿ, ಬಟ್ ಇವಾಗ ಇವತ್ತಕ್ಕೂ ಸೇರಿಸ್ಬೇಕಾಗತ್ತೆ. ಸೇರಿಸಿದಾಗ ಏನಾಗುತ್ತೆ, ಅದು ಅರೋಮ ತುಂಬ ಚೆನ್ನಾಗಿ ಬರುತ್ತೆ ಸೊಪ್ಪಿನ ಸಾರು, ಇದು ಬಸ್ಸಾರಿಗೆ, ಸೊಪ್ಪಿನ ಸಾರಿಗೆ ಅದು ಆ್ಯಕ್ಚುಲಿ. ನೋಡಿ, ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಹಿಂಗೆ ಒಂಚೂರು ಮಿಕ್ಸ್ ಮಾಡಿಕೊಂಡು ಅದು ಬೇಯಿಸ್ಕೊಳೋಣ. ನೋಡಿ, ಇವಾಗ ಕರಗದ ಮೇಲೆ, ಉಪ್ಪು ಕರಗದ ಮೇಲೆ ಮತ್ತೆ ಉಪ್ಪು ನೋಡಿಕೊಂಡು ಬೇಕಾದರೆ ಸೇರಿಸ್ಕೊಳೋಣ ಅಂತ ಇದಕ್ಕೆ. ನೋಡಿ, ಈಗ ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹೆಚ್ಕೊಂಡು ಇಟ್ಕೊತೀನಿ. ನಾನು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ ವೀಕ್ಷಕರೇ. ಈರುಳ್ಳಿನೂ ಹೆಚ್ಕೊಳೋಣ, ಹಸಿಮೆಣ್ಸಿನ್ಕಾಯಿನೂ ಈರುಳ್ಳಿ ಎಲ್ಲ ಹೆಚ್ಕೊಂಡು ರುಬ್ಬಕ್ಕೆ ರೆಡಿ ಮಾಡ್ಕೊತೀನಿ ನಾನು. ನೋಡಿ, ಇದು ಬೆಂದಮೇಲೆ ನಿಮಗೆ ತೋರಿಸ್ತೀನಿ ಆ ಥರ ಬಂತು ಅಂತ. ಬೇಯ್ತಾ ಇರಲಿ. ನೋಡಿ, ಇದಕ್ಕೊಂದು ಪ್ಲೇಟ್ ಮುಚ್ತೀನಿ ವೀಕ್ಷಕರೇ. ಇದು ಇಲ್ಲಿ ಕ್ಲೋಸ್ ಮಾಡಿ ಇದು ಬೇಯಲಿ ವೀಕ್ಷಕರೇ. ಇದೊಂದು ಸ್ವಲ್ಪ ಮತ್ತು ತೆಂಗಿನಕಾಯಿ ಬೇಕು ವೀಕ್ಷಕರೇ ಇದಕ್ಕೆ. ಮತ್ತು ತೆಂಗಿನಕಾಯಿ ಹಾಕಿದಾಗಲೇ ಇದು ಸ್ವಲ್ಪ ಇದು ಹೊನಗೋನೆ ಸೊಪ್ಪಿಗೆ ಅದು ಟೇಸ್ಟು ಚೆನ್ನಾಗಿ ಬರೋದು. ಇಲ್ಲಾಂದರೆ ಒಂದು ಸ್ವಲ್ಪ ಕನೆ ಕನೆ ಬರುತ್ತೆ. ಹಾಗಾಗಿ ತೆಂಗಿನಕಾಯಿ ಬೇಕೇ ಬೇಕು ಪಲ್ಯಕ್ಕೆ. ನಾನು ಸರಿ ತರಕಾರಿ ಪಲ್ಯಕ್ಕೆ ಹಾಕಲಿಲ್ಲ, ಅದಕ್ಕೆ ಹಾಕ್ದೇ ಇರೋ ನಡೆಯುತ್ತೆ. ಬಟ್ ಇದಕ್ಕಂತೂ ತೆಂಗಿನಕಾಯಿ ಅಂತೂ ಹಾಕಲೇಬೇಕು, ತೆಂಗಿನಕಾಯಿ ತುರಿ. ಆಮೇಲೆ ತೋರಿಸ್ತೀನಿ ನೀನು ಒಗ್ಗರಣೆ ಮಾಡಿ ನಾನು ಯಾವ ಥರ ಮಾಡ್ತೀನಿ ಅಂತೇಳಿ. ನೋಡಿ ವೀಕ್ಷಕರೇ, ಈ ಸೊಪ್ಪು ಕಾಳೆಲ್ಲ ಬೆಂದಿದೆ ನೋಡಿ, ಎಲ್ಲ ಬೆಂದು ಸಾಫ್ಟಾಗಿದೆ ನೋಡಿ, ಚೆನ್ನಾಗಾಗಿದೆ. ಇವಾಗ ಒಂಚೂರು ಬಸ್ಕೊಳೋಣ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಸ್ಟವ್ ಕೆಡಿಸ್ತೀನಿ ನಾನು. ಇದಕ್ಕೊಂದು ನಾನು ಈ ಥರ ಜಾಲರಿದು ಪಾತ್ರೆ ತೊಗೊಂಡಿದ್ದೀನಿ. ಈ ಕೆಳಗೆ ಪಾತ್ರೆ ಇಟ್ಕೊಂಡು ಇದಕ್ಕೆ ಶಿಫ್ಟ್ ಮಾಡ್ಕೊಳೋಣ ನಾನು ಇದನ್ನು. ಬೆಂದಿರೋದನ್ನು ಸ್ವಲ್ಪ ಹುಷಾರಾಗಿ ಹಾಕ್ಕೊಬೇಕಾಗುತ್ತೆ ವೀಕ್ಷಕರೇ, ಬಿಸಿ ಇರುತ್ತೆ. ಹಾಗಾಗಿ ಇದೆಲ್ಲ ನೀರೆಲ್ಲ ಇಳ್ಕೊಂಡ್ಮೇಲೆ ಒಂಚೂರು ಸೊಪ್ಪಿಗೆ ಒಗ್ಗರಣೆ ಮಾಡಿ ರುಬ್ಬಕ್ಕೆ ತೋರಿಸ್ತೀನಿ ವೀಕ್ಷಕರೇ ನಿಮಗೆ. ನೋಡಿ ನೋಡಿ ವೀಕ್ಷಕರೇ, ಇದಾಗಿದೆ ಈ ಥರ ಒಂಚೂರು ನೀರೆಲ್ಲ ಇಳ್ಕೊಂಡು ವೀಕ್ಷಕರೇ. ಇಲ್ಲಿ ಇದೊಂದು ಸ್ವಲ್ಪ ಕಾಳು ತಕ್ಕೊತೀನಿ ನಾನು ರುಬ್ಲಿಕ್ಕೆ. ಕಾಳು ಅಂತದನ್ನು ತಕ್ಕೊಂಡು ಜಾರ್ಗೆ ಹಾಕ್ಕೊಳೋಣ. ನೋಡಿ, ಈ ಜಾರ್ ತೊಗೊಂಡಿದ್ದೀನಿ, ಈ ಜಾರಿಗೆ ಸೇರಿಸ್ತೀನಿ ನಾನು. ಒಂದು ಸೌಟು ಒಂದೂವರೆ ಸೌಟು ಹಾಕಿದ್ರೆ ಸಾಕಾಗುತ್ತೆ ನಮ್ಮ ಮನೆಗೆ. ಸ್ವಲ್ಪ ಇದು ಬರಬೇಕು, ಟೇಸ್ಟ್ ಬರುತ್ತೆ ಸಾರಿಗೆ, ಮತ್ತು ಗಟ್ಟಿ ಬರಬೇಕಲ್ವ ಸಾರು, ಹಾಗಾಗಿ ನೋಡಿ ಇಷ್ಟಾದರೆ ಸಾಕು. ಇದೊಂಚೂರು ಅದೊಂಚೂರು ತಣ್ಣಗಾಗಲಿ, ಇದೊಂಚೂರು ಅಲ್ಲಿಗೆ ಇದಕ್ಕೊಂಚೂರು ಮಸಾಲೆ ರುಬ್ಕೊಳ್ಳೋಣ ವೀಕ್ಷಕರೇ. ಇದು ಒಂಚೂರು ಸೈಡಿಗೆ ಇಟ್ಬಿಟ್ಟು ಮಸಾಲೆ ರುಬ್ಕೊಳ್ಳೋಣ. ಈ ಮಸಾಲೆಗೆ ನಾನು ಒಂಚೂರು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ ಬೇಯಿಸ್ಕೊಂಡಿರೋದು, ಇದನ್ನು ಹಾಕ್ತೀನಿ. ಒಂಚೂರು ಜೀರಿಗೆ ಒಂಚೂರು ಹಾಕ್ಬೇಕಾಗುತ್ತೆ. ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ನೋಡಿ. ಮತ್ತು ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂಚೂರು ಜೀರಿಗೆ ಹುರ್ಕೊತೀನಿ ವೀಕ್ಷಕರೇ, ಜೀರಿಗೆನ ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಹುರ್ಕೊತೀನಿ ನಾನು. ಮತ್ತು ಇಲ್ಲಿ ಹುಣಸೆಹಣ್ಣು ತೊಗೊಂಡಿದ್ದೆ ವೀಕ್ಷಕರೇ, ಇಲ್ಲಿ ಹುಣಸೆಹಣ್ಣು ನೆನೆಯೋಕೆ ಹಾಕಿದ್ದೆ ನಾನು ನೋಡಿ. ಒಂದು ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ ಅಷ್ಟೇ, ಒಂದು ಸ್ವಲ್ಪ ಟೊಮೊಟೊ ಹಣ್ಣು ಹಾಕಿರೋದ್ರಿಂದ ಅದು ಟೇಸ್ಟಿಗಾಯಿತು, ಇದು ಹುಳಿಗೆ ಬೇಕಾಗುತ್ತೆ, ಹಾಗಾಗಿ ಇದನ್ನು ಸೇರಿಸ್ತೀನಿ. ಈಗ ಒಂಚೂರು ಬಾಣಲೆ ಇಟ್ಬಿಟ್ಟು ಒಂಚೂರು ಜೀರಿಗೆ ಹುರ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇಲ್ಲೊಂದು ನಾನು ಪಾನ್ ಇಟ್ಕೊಂಡಿದ್ದೀನಿ ಸಣ್ಣದೊಂದು. ಇದಕ್ಕೊಂದು ಒಂದು ಸ್ಪೂನ್ ಜೀರಿಗೆ ಸೇರಿಸ್ಕೊಳ್ಳೋಣ. ನಾನು ಸ್ವಲ್ಪನೇ ಮಾಡ್ತಿರೋದ್ರಿಂದ ಸಾರು ಒಂದು ಸ್ಪೂನ್ ಜಾಸ್ತಿ ಸಾಕಾಗುತ್ತೆ. ಮತ್ತು ಇಲ್ಲೊಂಚೂರು ಕಾಳು ಮೆಣಸು ಸೇರಿಸ್ಕೊತೀನಿ. ನೋಡಿ, ಒಂದೆರಡು ಸ್ವಲ್ಪ ಒಂದು 10-12 ಕಾಳು ಕಾಳು ಮೆಣಸು. ಶೀತ ಇರೋರಿಗೆ, ಕೆಮ್ಮಿರೋರಿಗೆ ಮತ್ತು ಜ್ವರ ಬಂದ ಟೈಮಲ್ಲಿ ಈ ಬಸ್ಸಾರು ತುಂಬ ಚೆನ್ನಾಗಾಗುತ್ತೆ. ಒಳ್ಳೆ ಹೇಳಿ ಮಾಡಿಸಿದ್ದ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಇದೊಂದು ಸ್ವಲ್ಪ ಘಮ ಬರೋವರೆಗೂ ಒಂಚೂರು ಹುರ್ಕೊಳ್ಳೋಣ. ಒಂಚೂರು ಸಿಡೀಲಿ ವೀಕ್ಷಕರೇ, ಇದು ಸಿಡಿತಾ ಇದೆ ನೋಡಿ. ಇದು ಸಿಡಿದ್ರೆ ಆಗಿನ ಒಂದು ಆಗಿದೆ ಅನ್ನೋದೊಂದು ನಮಗೆ ಗೊತ್ತಾಗುತ್ತೆ. ನೋಡಿ ವೀಕ್ಷಕರೇ, ಇದನ್ನು ನೋಡಿ ಸಿಡಿತಾ ಇದೆ. ಈಗ ಮಸ್ತ್ ಬರ್ತಿದೆ ಜೀರಿಗೆ ಇದು. ಇವಾಗ ಇದು ತೆಗೆದ್ಬಿಟ್ಟು ಅದಕ್ಕೆ ಸೇರೋ ಜಾರಿಗೆ ಹಾಕ್ಕೊತೀನಿ ನಾನು. ಜಾರಿಗೆ ಹಾಕ್ಕೊಂಡು ಒಂಚೂರು ಹಸಿಮೆಣ್ಸಿನ್ಕಾಯಿ ಒಂಚೂರು ಫ್ರೈ ಮಾಡ್ಕೊಳ್ಳೋಣ. ನಾನು ಬೇಯಿಸ್ಕೊಂಡಿಲ್ಲ ಹಸಿಮೆಣ್ಸಿನ್ಕಾಯಿನ, ನಾನು ಹಂಗೆ ಫ್ರೈ ಮಾಡೋಕ್ಕೆ ಹಾಕ್ತಿದ್ದೀನಿ. ಈ ಥರ ಮಾಡಿದಾಗ ಸ್ವಲ್ಪ ಚೆನ್ನಾಗಿ ಅರೋಮ ಚೆನ್ನಾಗಿ ಬರುತ್ತೆ ಸಾಂಬಾರ್ದು. ಒಂದು ಸ್ವಲ್ಪ ನೀರಿರೋದ್ರಿಂದ ಹಂಗೆ ಒಂಚೂರು ಡ್ರೈ ಮಾಡ್ತಾಯಿದ್ದೀನಿ. ಈಗ ಒಂಚೂರು ಎಣ್ಣೆ ಸೇರಿಸ್ಕೊತೀನಿ ನಾನು. ಸ್ವಲ್ಪ ಒಂದು ಸ್ಪೂನ್ ಬೇಡ ವೀಕ್ಷಕ, ಒಂದು ಅರ್ಧ ಸ್ಪೂನು ನೋಡಿ, ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ವೀಕ್ಷಕರೇ, ಇದಾದಮೇಲೆ ಇದನ್ನು ಜಾರಿಗೆ ಸೇರಿಸ್ಕೊಂಡು ನಾವು ರುಬ್ಕೊಳ್ಳೋಣಂತೆ. ನೋಡಿ ವೀಕ್ಷಕರೇ, ನಾನೊಂದು ಬಾಣಲೆ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಇಲ್ಲಿ ನಾನೀಗ ಈರುಳ್ಳಿನೂ ಹಸಿಮೆಣಸಿನ್ಕಾಯಿ ಇದಕ್ಕೆ ಸೇರಿಸ್ತೀನಿ. ಸೇರಿಸ್ಬಿಟ್ಟು ಒಂಚೂರು ಒಗ್ಗರಣೆ ಮಾಡ್ಕೊಳ್ಳೋಣ. ಸೊಪ್ಪು ಕಾಳಿಗೆ ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಹಾಕ್ತಿದ್ದೀನಿ, ಯಾಕಂದರೆ ಸೊಪ್ಪಾಗಿರೋದ್ರಿಂದ ಹೊನಗೋನೆ ಸೊಪ್ಪು ಅದೊಂದು ಸ್ವಲ್ಪ ಚೆನ್ನಾಗಿ ಆಗಬೇಕು, ಟೇಸ್ಟ್ ಬರಬೇಕು ಅಂದ್ಕೊಂಡು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಜೊತೆ ಕಾಯಿನೂ ಹಾಕ್ತೀನಿ, ಕಾಯಿ ತುರಿ. ನೋಡಿ, ಸ್ವಲ್ಪ ಇದಕ್ಕೆ ಒಂಚೂರು ಒಗ್ಗರಣೆಗೆ ಒಂದು ಚಿಟಿಕೆ ಉಪ್ಪು ಸೇರಿಸ್ಕೊಳ್ಳೋಣ, ಆವಾಗ ಒಗ್ಗರಣೆ ಸಪ್ಪೆ ಬರೋಲ್ಲ, ಹಂಗಾಗಿ ಚೆನ್ನಾಗಾಗುತ್ತೆ. ನೋಡಿ, ಒಂದು ಚಿಟಿಕೆ ಉಪ್ಪು ಸೇರಿಸ್ತೀನಿ. ಇಲ್ಲಿ ರುಬ್ಕೊಂಡಿದ್ದೀನಿ ವೀಕ್ಷಕರೇ, ಇಲ್ಲಿ ಮಸಾಲೆ ರುಬ್ಬಿಟ್ಟಿದ್ದೀನಿ ನೋಡಿ, ಇದು ಮಸಾಲೆ ರುಬ್ಬಿಟ್ಟಿದ್ದೀನಿ ನಾನು. ಇದಕ್ಕೆ ಪಾತ್ರೆಗೆ ಸೇರಿಸ್ಕೊತೀನಿ ನಾನು. ಒಂಚೂರು ಒಗ್ಗರಣೆಗೆ ಒಂದು ಸ್ವಲ್ಪ ತೆಗೆದಿಟ್ಕೊತೀನಿ ನಾನು. ಇವಾಗ ಇದನ್ನು ಮಸಾಲೆನ ಒಗ್ಗರಣೆಗೆ ಹಾಕ್ಕೊಂಡ್ರೆ ಅದು ಘಮ ಒಂಚೂರು ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನೋಡಿ ಇಷ್ಟು ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜಾರಿಗೆ ನೀರು ಹಾಕ್ಬಿಟ್ಟು ಇದನ್ನು ಸೇರಿಸ್ತೀನಿ ನಾನು. ನೋಡಿ, ಇದು ಏನು ಬಸ್ತಿಟ್ಟಿದ್ವಲ್ಲ ನಾವು ಕಾಳಿನ ನೀರು, ಅದನ್ನು ಈ ಕಡೆ ಸೇರಿಸ್ತೀನಿ. ಸೊಪ್ಪಿಂದು ನಮ್ಗೆ ಎಷ್ಟು ಬೇಕಾ ಇವಾಗ ನೋಡಿಕೊಂಡು, ಗಟ್ಟಿಗೆ ಬೇಕಾ ತೆಳ್ಳಗೆ ಬೇಕಾ ನಾವಿಲ್ಲಿ ಸೇರಿಸ್ಕೊಬೋದು ನೀರು. ನೋಡಿ, ಈ ಟೈಮಲ್ಲಿ ಉಪ್ಪು ಬೇಕಾ ಹುಳಿ ಬೇಕಾ ನೋಡ್ಕೊಂಡು ನಾವು ಸೇರಿಸ್ಕೊಬೋದು. ನೋಡಿ ವೀಕ್ಷಕರೇ, ಬಸ್ಸಾರು ರೆಡಿಯಾಗಿದೆ. ನಾನು ಇದಕ್ಕೇನು ಒಗ್ಗರಣೆ ಏನು ಮಾಡಲ್ಲ. ಈಗ ಏನು ಬಾಂಡೇಲಿ ಒಗ್ಗರಣೆ ಮಾಡ್ತಿದ್ದೀನಲ್ವ, ಅದನ್ನು ಈ ಕಡೆ ಒಂದು ಸ್ವಲ್ಪ ಸೇರಿಸ್ತೀನಿ ನಾನು. ಎಕ್ಸ್ಟ್ರಾ ಏನು ಒಗ್ಗರಣೆ ಅಂತ ಏನು ಮಾಡಲ್ಲ. ನೋಡಿ ವೀಕ್ಷಕರೇ, ಇದಾಗ್ತಾ ಇದೆ. ಈ ಟೈಮಲ್ಲಿ ಉಪ್ಪು ನೋಡ್ಕೊಳ್ಳೋಣ. ಎಲ್ಲ ಪರ್ಫೆಕ್ಟಾಗಿದೆ ವೀಕ್ಷಕರೇ, ಯಾವುದೇ ಕಡಿಮೆ ಏನಿಲ್ಲ. ಹಾಗಾಗಿ ನೋಡಿ, ಈ ಕಡೆ ನಾನಿಲ್ಲಿ ತೆಗೆದಿಟ್ಟಿದ್ನಲ್ಲ ಮಸಾಲೆ, ಒಂದು 2-3 ಸ್ಪೂನ್ ಆಗೋಷ್ಟು ನಾನು ಎತ್ತಿಟ್ಟಿದ್ದೆ. ಇದನ್ನು ಈ ಕಡೆ ಸೇರಿಸ್ತೀನಿ ಒಗ್ಗರಣೆಗೆ, ಬಸ್ಸಾರಿಗೆ. ನೋಡಿ, ಒಂಚೂರು ಆಗಲಿ ವೀಕ್ಷಕರೇ, ಇದೊಂಚೂರು ಬೆಂದ್ಕೊಂಡ್ರೆ ಇದು ಒಂದು ಸ್ವಲ್ಪ ಹಸಿ ವಾಸ ಘಮ ಹೋಗ್ಬೇಕಷ್ಟೇ, ಘಮ ಬರಬೇಕು. ಬೆಳ್ಳುಳ್ಳಿ ಹಾಕಿರ್ತೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀನಿ, ಅದೆಲ್ಲ ಒಂದು ಸ್ವಲ್ಪ ಜೀರಿಗೆ ಅವೆಲ್ಲ ಹೊಂದ್ಕೊಂಡು ನಮಗೆ ಘಮ ಬಂದರೆ ಈ ಒಗ್ಗರಣೆ ಒಂಚೂರು ತೆಗೆದು ಈ ಕಡೆ ಸಾಂಬಾರಿಗೆ ಸೇರಿಸ್ಕೊತೀನಿ ನಾನು. ನೋಡಿ ವೀಕ್ಷಕರೇ, ಇಲ್ಲಿ ಎಣ್ಣೆ ಮೇಲೆ ಬರ್ತಾ ಇದೆ. ಈ ಟೈಮಲ್ಲಿ ಇದು ಆಗಿದೆ ಅನ್ನೋದೊಂದು ಲೆಕ್ಕಕ್ಕೆ ಬರುತ್ತೆ ಇದು. ನೋಡಿ, ಈಗ ಒಂದು ಸ್ವಲ್ಪ ಒಗ್ಗರಣೆ ತೆಗೆದು ನಾನು ಈ ಸಾಂಬಾರಿಗೆ ಸೇರಿಸ್ಕೊತೀನಿ. ಸೇರ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಅಷ್ಟೇ ಸಾಕಾಗುತ್ತೆ. ಈ ಟೈಮಲ್ಲಿ ನಾವೇನು ಸೊಪ್ಪು ಬಸ್ತಿಟ್ಕೊಂಡಿದ್ವಲ್ಲ, ಸೊಪ್ಪು ಕಾಳು ಈ ಕಡೆ ಸೇರಿಸ್ತೀನಿ. ನೋಡಿ, ಸೇರಿಸ್ಬಿಟ್ಟು ನಾನೊಂದು ತೆಂಗಿನಕಾಯಿ ತುರಿ ಹಾಕ್ತಿದ್ದೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ಸೊಪ್ಪು ಕಾಳೆಲ್ಲ ಈ ಕಡೆ ಹಾಕಿದ್ದೀನಿ ಇಲ್ಲಿ. ಇವಾಗ ಈ ತೆಂಗಿನಕಾಯಿ ತುರಿ ಹಾಕ್ತಿದ್ದೀನಿ. ತೆಂಗಿನಕಾಯಿ ಹೋದ ಸರಿ ನಿಮಗೆ ತೋರಿಸಿರ್ಲಿಲ್ಲ, ನಾನು ಬಸ್ಸಾರಿಗೆ ಹಾಕಿದ್ದು. ಈ ಸರಿ ನಾನು ಸೊಪ್ಪಾಗಿರೋದ್ರಿಂದ ಸಬ್ಬಸಿಗೆ ಸೊಪ್ಪಾಗಲಿ, ಈ ಅನ್ಗೋನೆ ಸೊಪ್ಪಾಗಲಿ, ಈ ತೆಂಗಿನಕಾಯಿ ಹಾಕಿದ್ರೇ ಅದು ಟೇಸ್ಟ್ ಚೆನ್ನಾಗಿ ಬರೋದು. ಹಾಗಾಗಿ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಈಗ ನಾವು ಬಾಣಂತಿಯರಿಗಾಗಲಿ ಮತ್ತು ಬಸ್ರಿಯರಿಗಾಗಲಿ ಇದು ತುಂಬ ಚೆನ್ನಾಗಿ ಇದೊಂದು ಹೇಳ್ಕೊಳ್ಳೋವಂಥ ಒಂದು ರೆಸಿಪಿ ಇದು. ಯಾಕೆಂದರೆ ಇದರಲ್ಲಿ ತುಂಬ ಕ್ಯಾಲ್ಸಿಯಮ್ ಆಗಲಿ, ವಿಟಮಿನ್ಸ್ ಆಗಲಿ, ಮತ್ತು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ವೀಕ್ಷಕರೇ, ಇದಾಗಿದೆ. ಈಗ ಒಂಚೂರು ಅನ್ನ ಸಾಂಬಾರು ಮುದ್ದೆ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಮುದ್ದೆ ಹೊಸೈ ತೋರಿಸಿದ್ದೆ, ಈಗ ಅನ್ನ ಒಂದು ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ಮುದ್ದೆಗೂ ಚೆನ್ನಾಗಿರುತ್ತೆ, ಹೊಂದ್ಕೊಳ್ಳುತ್ತೆ ಸೊಪ್ಪಿನ ಸಾರು. ಮೇನ್ ಬೇಕಾಗಿರೋದೇ ಮುದ್ದೆಗೆ ಈ ಬಸ್ಸಾರು. ಟೇಸ್ಟ್ ಕೊಡೋದು ಮುದ್ದೆಗೇನೆ ವೀಕ್ಷಕರೇ. ಹಾಗಾಗಿ ನೋಡಿ, ನಮಗೆ ಪಲ್ಯ ರೆಡಿ ಆಯಿತು. ನೋಡಿ ವೀಕ್ಷಕರೇ, ಇಲ್ಲಿ ಬಸ್ಸಾರು ರೆಡಿ ಇದೆ, ಅಲ್ಲಿ ಪಲ್ಯ ರೆಡಿ ಇದೆ. ನಾನು ಇವಾಗ ಅನ್ನ ಮುದ್ದೆ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ವೀಕ್ಷಕರೇ, ಬಡಿಸ್ಬಿಟ್ಟು. ನೋಡಿ ವೀಕ್ಷಕರೇ, ನಾನು ಅನ್ನ ಬಡಿಸ್ಕೊಂಡಿದ್ದೀನಿ. ಈ ಬಸ್ಸಾರು ರೆಡಿಯಾಗಿದೆ ನೋಡಿ. ಬಸ್ಸಾರು ಹಾಕ್ಕೊಂಡು ನಾನಿವತ್ತು ಮುದ್ದೆ ಮಾಡಿಲ್ಲ, ಹಾಗಾಗಿ ನಾನು ಇದನ್ನೇ ಸೊಪ್ಪು ಕಾಳನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಮೇಲೊಂಚೂರು ತುಪ್ಪ ಹಾಕ್ಕೊಂಡು ನೋಡಿ, ತುಂಬ ರುಚಿಯಾಗಿರುತ್ತೆ. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತೇಳಿ. ಜೊತೆಗೆ ಬೇಕು ಅಂದರೆ ಒಂಚೂರು ನಿಂಬೆಹಣ್ಣು ತೊಗೊಳ್ಬೋದು. ನಿಂಬೆಹಣ್ಣು ನಮ್ಮ ಮನೆ ಖಾಲಿಯಾಗಿತ್ತು, ಹಂಗಾಗಿ ನಾನು ತೋರ್ಸೋಕ್ಕಾಗಲಿಲ್ಲ. ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು. ಯಾವ ಥರ ಬಂತು ಅಂತೇಳಿ ಹೇಳಿ ವೀಕ್ಷಕರೇ. ನೋಡಿ, ಊಟ ಮಾಡ್ತಿದ್ರೆ ಸ್ವರ್ಗ ಮೂರೇ ಗಿಣ ಅನ್ನಂಗೆ ಆಗ್ಬಿಡುತ್ತೆ. ಈ ಚಳಿಗೆ, ಮಳೆಗೆ, ಮತ್ತು ಶೀತ ಆದರೆ, ಸ್ವಲ್ಪ ಹುಷಾರು ಕೆಟ್ಟಿದ್ರೆ ನೋಡಿ ಈ ಥರ ಮಾಡಿಕೊಂಡು ಊಟ ಮಾಡ್ಬೋದು ವೀಕ್ಷಕರೇ. Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.